ಕಳೆದ 5 ವರ್ಷದಲ್ಲಿ ಇದೇ ಮೊದಲ ಬಾರಿಗೆ RBI repo rate ಅನ್ನ ಕಡಿಮೆ ಮಾಡಿದೆ. ಇದು ಎಲ್ಲ ಸಾಲಗಾರರಿಗೆ ದಿಲ್ಖುಷ್ ಅಂತಾನೆ ಹೇಳ್ಬೋದು. ಯಾಕೆಂದ್ರೆ RBI repo rate ಇಳಿಕೆ ಮಾಡಿದ್ರೆ ಎಲ್ಲ ಸಾಲಗಳ ಮೇಲಿನ ಬಡ್ಡಿ ದರ ಇಳಿಯುತ್ತೆ. ಈ ಬಡ್ಡಿ ದರ ಇಳಿಕೆ ಆದಾಗೆ EMI ಹೊರೆ ಕೂಡ ಇಳಿಕೆ ಆಗುತ್ತೆ. ಹಾಗಿದ್ರೆ RBI repo ರೇಟಿಗೂ ಸಾಲಗಳ ಮೇಲಿನ ಬಡ್ಡಿ ದರಕ್ಕೂ ಏನ್ ಸಂಬಂಧ ಇದೆ? ಸಾಲಗಳ ಮೇಲಿನ ಬಡ್ಡಿ ದರ ಇಳಿದ್ರೆ ನಿಮ್ಮ EMI ಹೊರೆ ಹೇಗೆ ಕಡಿಮೆ ಆಗುತ್ತೆ? ಈ ಎಲ್ಲ ಮಾಹಿತಿ ಈ ಒಂದು ವಿಡಿಯೋದಲ್ಲಿದೆ. ಮೊದಲೇ ಹೇಳಿದಾಗೆ ಕಳೆದ 5 ವರ್ಷದಲ್ಲಿ ಇದೇ ಮೊದಲ ಬಾರಿಗೆ RBI repo rate ಅನ್ನ ಕಡಿತ ಮಾಡಿದೆ. 6.5% ಇದ್ದಂತಹ ರೆಪೋ ರೇಟ್ ಅನ್ನ 6.25%ಕ್ಕೆ ಇಳಿಕೆ ಮಾಡಿದೆ. ಸೊ ಇದರಿಂದ ವೆಹಿಕಲ್ ಲೋನ್, ಹೋಮ್ ಲೋನ್ ಅಥವಾ ನಿಮ್ಮ ಪರ್ಸನಲ್ ಲೋನ್ ಹೀಗೆ ಎಲ್ಲ ರೀತಿಯ ಸಾಲಗಳ ಬಡ್ಡಿ ದರ ಇಳಿಕೆ ಆಗುತ್ತೆ. ಸೊ ಬಡ್ಡಿ ದರ ಇಳಿಕೆ ಆದಾಗ ಆಟೋಮೆಟಿಕ್ ಆಗಿ ನಿಮ್ಮ EMI ಹೊರೆ ಕೂಡ ಇಳಿಕೆ ಆಗುತ್ತೆ. ಹಾಗಿದ್ರೆ ಈ ರೆಪೋ ರೇಟ್ ಅಂದ್ರೆ ಏನು? ಈ ರೆಪೋ ರೇಟ್ಗೂ ಬಡ್ಡಿ ದರಕ್ಕೂ ಏನ್ ಸಂಬಂಧ ಇದೆ? ಬಡ್ಡಿ ದರ ಇಳಿಕೆ ಆದ್ರೆ ನಿಮ್ಮ EMI ಹೊರೆ ಹೇಗೆ ಇಳಿಕೆ ಆಗುತ್ತೆ? ಈ ಎಲ್ಲ ಮಾಹಿತಿಯನ್ನ ವಿವರವಾಗಿ ತಿಳಿಯೋಣ.
ರೆಪೋ ದರ ಎಂದರೇನು?
ರೆಪೋ ರೇಟ್ ಅಂದ್ರೆ ಏನು ಮೊದಲಿಗೆ ತಿಳಿಬೇಕು ಅಂದ್ರೆ, ರೆಪೋ ರೇಟ್ ಅಂದ್ರೆ ಈ RBI ಭಾರತೀಯ ರಿಸರ್ವ್ ಬ್ಯಾಂಕ್ ಏನಿದೆ ಅದು ನಮ್ಮ ದೇಶದ ಕೇಂದ್ರ ಬ್ಯಾಂಕ್ ಇದ್ದಂತೆ. ಇದು ಎಲ್ಲ ಬ್ಯಾಂಕ್ಗಳ ಬ್ಯಾಂಕ್ ಅಂದ್ರೆ ರಾಜ ಇದ್ದಂತೆ, ಬ್ಯಾಂಕ್ಗಳ ವಲಯದ ರಾಜ ಇದ್ದಂತೆ. ಎಲ್ಲ ವಾಣಿಜ್ಯ ಬ್ಯಾಂಕ್ಗಳು, ಶೆಡ್ಯೂಲ್ ನಾನ್ ಶೆಡ್ಯೂಲ್ ಬ್ಯಾಂಕ್ಗಳು, NBFCಗಳು, ಎಲ್ಲ ಬ್ಯಾಂಕ್ಗಳಿಗೂ ಕೂಡ RBI ಏನ್ ಮಾಡುತ್ತೆ, ಸಾಲವನ್ನ ನೀಡುತ್ತೆ. ಈ RBI ಎಲ್ಲ ಬ್ಯಾಂಕ್ಗಳಿಗೆ ಸಾಲ ನೀಡುವಂತಹ ದರವನ್ನೇ ರೆಪೋ ರೇಟ್ ಅಂತ ಹೇಳ್ತೀವಿ. ಅಂದ್ರೆ ಬ್ಯಾಂಕ್ಗಳು RBI ಇಂದ ಸಾಲ ಪಡ್ಕೋತಾವಲ್ಲ, ಅದಕ್ಕೆ ಬ್ಯಾಂಕ್ಗಳು ನೀಡುವ ಬಡ್ಡಿ ದರ ಇದು. ಸೊ ಅಂತಹ ಒಂದು ಬಡ್ಡಿ ದರ ರೆಪೋ ದರವನ್ನ ಈಗ ಇಳಿಕೆ ಮಾಡಿದೆ. ಅಂದ್ರೆ 6.5% ಇದ್ದಂತಹ ರೆಪೋ ದರವನ್ನ 6.25%ಕ್ಕೆ ಇಳಿಸಿದೆ. ಅಂದ್ರೆ 25 ಬೇಸಿಸ್ ಪಾಯಿಂಟ್ಸ್ ಅನ್ನ ಇಳಿಕೆ ಮಾಡಿದೆ. ಇದರಿಂದ ಮುಂದಿನ ದಿನಗಳಲ್ಲಿ ಎಲ್ಲ ಬ್ಯಾಂಕ್ಗಳು ಸಾಲಗಳ ಮೇಲಿನ ಬಡ್ಡಿ ದರವನ್ನ ಇಳಿಕೆ ಮಾಡೋ ಸಾಧ್ಯತೆ ಹೆಚ್ಚಿದೆ. ಹಾಗೇನೆ ನೀವೇನೆಲ್ಲ ಠೇವಣಿಗಳನ್ನ ಮಾಡಿರ್ತೀರಾ, FD ಮಾಡಿರ್ತೀರಾ, ಅಂತಹ ಹೂಡಿಕೆಯನ್ನ ಮಾಡಿರ್ತೀರಾ, ಅದರ ಮೇಲಿನ ಬಡ್ಡಿ ಕೂಡ ಕಡಿಮೆ ಆಗುವಂತ ಸಾಧ್ಯತೆ ಇದೆ.
ರೆಪೋ ದರ ಇಳಿಕೆಯು EMI ಮೇಲೆ ಹೇಗೆ ಪರಿಣಾಮ ಬೀರಲಿದೆ?
RBI repo rate ನಿಮ್ಮ EMI ಮೇಲೆ ಹೇಗೆ ಪರಿಣಾಮ ಬೀರುತ್ತೆ ಅಂತ ಹೇಳೋದಾದ್ರೆ, ಮೊದಲೇ ಹೇಳಿದಾಗೆ RBI ಏನ್ ಮಾಡುತ್ತೆ, ಬ್ಯಾಂಕ್ಗಳಿಗೆ ಸಾಲ ನೀಡುತ್ತೆ. ಅಂದ್ರೆ ರೆಪೋ ರೇಟ್ಗೆ ಅನುಗುಣವಾಗಿ, ಅಂದ್ರೆ 6.25, ಇವಾಗ ಏನ್ ಮಾಡಿದೆ, 6.5 ಇಂದ 25ಗೆ ಇಳಿಕೆ ಮಾಡಿದೆಯಲ್ಲ, 6.25ಗೆ ಇಳಿಕೆ ಮಾಡಿದೆಯಲ್ಲ, ಆ ಒಂದು ಬಡ್ಡಿ ದರದಲ್ಲಿ ಬ್ಯಾಂಕ್ಗಳಿಗೆ ಸಾಲ ನೀಡುತ್ತೆ. ಸೊ ಮೊದಲೇನಿತ್ತು 6.5 ಇತ್ತು, ಅದಿವಾಗ ಏನಾಗಿದೆ 0.25% ಇಳಿಕೆ ಆಗಿದೆ. ಸೊ ಇದರಿಂದ ಬ್ಯಾಂಕ್ಗಳಿಗೆ ಸಿಗುವಂತಹ ಸಾಲದ ಬಡ್ಡಿ ದರ ಇಳಿಕೆ ಆಗುತ್ತೆ. ಇದರ ಒಂದು ಲಾಭವನ್ನ ತನ್ನ ಗ್ರಾಹಕರಿಗೂ ಕೂಡ ಎಲ್ಲ ಬ್ಯಾಂಕ್ಗಳು ವರ್ಗಾಯಿಸುತ್ತೆ. ಸೊ ಇದರಿಂದ ನೀವೇನಾದ್ರೂ ಹೋಮ್ ಲೋನ್ ತಗೊಂಡಿದ್ರೆ ಅಥವಾ ವೆಹಿಕಲ್ ಲೋನ್ ತಗೊಂಡಿದ್ರೆ ಅಥವಾ ಪರ್ಸನಲ್ ಲೋನ್ ತಗೊಂಡಿದ್ರೆ ಆ ಸಾಲದ ಮೇಲಿನ ಬಡ್ಡಿಯನ್ನು ಕೂಡ ಇಳಿಕೆ ಮಾಡುತ್ತೆ. ಏನು 0.25% ಬಡ್ಡಿಯನ್ನ ಇಳಿಕೆ ಮಾಡುತ್ತೆ. ಇದರಿಂದ ಆಟೋಮೆಟಿಕ್ ಆಗಿ ನೀವು ಪ್ರತಿ ತಿಂಗಳು ಪಾವತಿಸುವಂತಹ, ಅಂದ್ರೆ ಮರುಪಾವತಿ ಮಾಡುವಂತಹ EMI ಮೊತ್ತ ಕೂಡ ಕಡಿಮೆ ಆಗುತ್ತೆ. ಸೊ ಹೀಗಾಗಿ EMI ಹೊರೆ ಕಡಿಮೆ ಆಗುತ್ತೆ ಅಂತ ಹೇಳ್ಬೋದು. ಹಾಗೆ ಸಾಲ ಪಡೆದವರಿಗೆ ಇದರಿಂದ ಬೆನಿಫಿಟ್ಸ್ ಜಾಸ್ತಿ ಇದೆ, ಬೆನಿಫಿಟ್ ಆಗುತ್ತೆ. ಆದ್ರೆ ನೀವೇನಾದ್ರೂ ಇನ್ವೆಸ್ಟ್ ಮಾಡಿದ್ರೆ, ನೀವೇನಾದ್ರೂ ಬ್ಯಾಂಕ್ ಅಲ್ಲಿ FD ಇಟ್ಟಿದ್ರೆ, ಫಿಕ್ಸ್ಡ್ ಡೆಪಾಸಿಟ್ ಅಂತ ಯೋಜನೆಗಳಲ್ಲಿ FD ಇಟ್ಟಿದ್ರೆ ಅಥವಾ RD ಅಥವಾ ಸಣ್ಣ ಉಳಿತಾಯ ಯೋಜನೆಗಳೇನಿರುತ್ತೆ, ಸ್ಮಾಲ್ ಸೇವಿಂಗ್ ಸ್ಕೀಮ್ಸ್, ಇಂತಹ ಯೋಜನೆಗಳಲ್ಲಿ ನೀವೇನಾದ್ರೂ ಹಣವನ್ನು ಹೂಡಿಕೆ ಮಾಡಿದ್ರೆ ನಿಮಗೆ ಲಾಸ್ ಅಂತಾನೆ ಹೇಳ್ಬೋದು. ಯಾಕೆ ಅಂದ್ರೆ ಹೇಗೆ ಸಾಲದ ಮೇಲಿನ ಬಡ್ಡಿ ದರ ಹೇಗೆ ಇಳಿಯುತ್ತೋ ನಿಮ್ಮ ಹೂಡಿಕೆ ಯೋಜನೆಗಳೇನಿರುತ್ತಲ್ಲ FD ಮೇಲಿನ ಬಡ್ಡಿ ದರಗಳು ಕೂಡ ಇದರಿಂದ ಇಳಿಕೆ ಆಗುತ್ತೆ. ಸೊ ಇದನ್ನು ಕೂಡ ಗಮನಿಸಬೇಕು.
ಕಳೆದ 5 ವರ್ಷದಲ್ಲಿ ಇದೇ ಮೊದಲ ಬಾರಿಗೆ ರೆಪೋ ದರ ಇಳಿಕೆ.
ಕಳೆದ 5 ವರ್ಷದಲ್ಲಿ ಇದೇ ಮೊದಲ ಬಾರಿಗೆ RBI ಏನ್ ಮಾಡಿದೆ, ರೆಪೋ ರೇಟ್ ಅನ್ನ ಇಳಿಕೆ ಮಾಡಿದೆ. ಏಕೆಂದ್ರೆ 2022ರ ಮೇನಿಂದ 2023ರ ಫೆಬ್ರವರಿವರೆಗೆ 10 ತಿಂಗಳಲ್ಲಿ, ಕೋವಿಡ್ ನಂತರ ಹೇಳ್ತಾ ಇರೋದು, ಆ ಒಂದು ಅವಧಿಯ 10 ತಿಂಗಳಲ್ಲಿ 250 ಬೇಸಿಸ್ ಪಾಯಿಂಟ್ಸ್ ರೆಪೋ ರೇಟ್ ಅನ್ನ ಏರಿಕೆ ಮಾಡಿತ್ತು. ಅಂದ್ರೆ 4% ಇದ್ದಂತಹ ರೆಪೋ ರೇಟ್ ಅನ್ನ 6.5ಕ್ಕೆ ಏರಿಕೆ ಮಾಡಿತ್ತು. 2023ರ ಫೆಬ್ರವರಿಯಿಂದ ಈಚೆಗೆ ಅಲ್ಲಿಂದನೂ ಕೂಡ ರೆಪೋ ರೇಟ್ ಒಂದೇ ಮಟ್ಟದಲ್ಲಿ ಇತ್ತು, ಅಂದ್ರೆ 6.5% ಮಟ್ಟದಲ್ಲೇ ಇತ್ತು. ಅಂದ್ರೆ ಈಗ ಕಳೆದ 5 ವರ್ಷದಲ್ಲಿ ಇದೇ ಮೊದಲ ಬಾರಿಗೆ RBI ಏನ್ ಮಾಡ್ತಾ ಇದೆ, ರೆಪೋ ರೇಟ್ ಅನ್ನ ಇಳಿಕೆ ಮಾಡಿದೆ. ಅದು 0.25% ಅಷ್ಟು ಇಳಿಕೆಯನ್ನ ಮಾಡಿದೆ. ಹಾಗಿದ್ರೆ ಈ ರೆಪೋ ರೇಟ್ ಅನ್ನ ಯಾಕೆ ಏರಿಳಿತ ಮಾಡಿತ್ತೆ RBI ಅಂತ ಹೇಳೋದಾದ್ರೆ ಅದಕ್ಕೆ ಅದರದೇ ಆದಂತಹ ಒಂದು ಜವಾಬ್ದಾರಿ ಇದೆ. ಯಾಕೆಂದ್ರೆ ಹಣದುಬ್ಬರ ಅನ್ನೋದು ಹೆಚ್ಚಾಗ್ತಾ ಇದ್ದಾಗ ಅದೇನ್ ಮಾಡುತ್ತೆ, ನಿಯಂತ್ರಣ ಮಾಡೋದಕ್ಕೆ ಕೆಲವೊಂದು ಕ್ರಮಗಳನ್ನ ತೆಗೆದುಕೊಳ್ಳೇಬೇಕಾಗತ್ತೆ. ಈಗ ಮಾರ್ಕೆಟ್ ಅಲ್ಲಿ ಹಣದ ಪ್ರಮಾಣ ಹೆಚ್ಚಾದಾಗ ಏನಾಗುತ್ತೆ, ಹಣದುಬ್ಬರ ಹೆಚ್ಚಾಗುತ್ತೆ, ಬೆಲೆಗಳು ಏರಿಕೆ ಆಗುತ್ತೆ. ಆಗ ಮಾರ್ಕೆಟ್ಗೆ ಹಣದ ಫ್ಲೋನ ನಿಲ್ಲಿಸ್ಬೇಕು. ಅವಾಗ ಏನ್ ಮಾಡುತ್ತೆ, RBI repo rate ಅನ್ನ ಜಾಸ್ತಿ ಮಾಡುತ್ತೆ. ಇದರಿಂದ ಜನರ ಕೈಗೆ ಹಣ ಸಿಗೋದು, ಸಾಲ ತಗೊಳ್ಳೋದು ಕಡಿಮೆ ಆಗುತ್ತೆ ಬಡ್ಡಿ ದರ ಜಾಸ್ತಿ ಆದಾಗ. ಸೊ ಈ ಒಂದು ತಂತ್ರವನ್ನ, ಟ್ರಿಕ್ಸ್ ಅನ್ನ ಉಪಯೋಗಿಸುತ್ತೆ RBI ಅನ್ನೋದು ಹಣದುಬ್ಬರವನ್ನ ಕಂಟ್ರೋಲ್ ಮಾಡೋದಕ್ಕೆ. ಹಣದುಬ್ಬರ ಇಳಿಕೆ ಆದಾಗ ಏನ್ ಮಾಡುತ್ತೆ ಅಂದ್ರೆ ಬಡ್ಡಿ ದರವನ್ನು ಕೂಡ ಇಳಿಕೆ ಮಾಡುತ್ತೆ. ಇದರಿಂದ ಹಣದ ಫ್ಲೋ ಮಾರ್ಕೆಟ್ಗೆ ಏನಾಗುತ್ತೆ, ಜಾಸ್ತಿ ಆಗುತ್ತೆ. ಕಡಿಮೆ ಬಡ್ಡಿಯಲ್ಲಿ ಸಾಲ ಜಾಸ್ತಿ ಸಿಕ್ಕಾಗ ಜನರಿಗೆ ಹಣ ಸಿಗ್ತಾ ಹೋಗುತ್ತೆ. ಇದರಿಂದ ಹಣದುಬ್ಬರ ಅಂತಕ್ಕಂಥದ್ದು ಏನಾಗುತ್ತೆ, ಬ್ಯಾಲೆನ್ಸ್ ಆಗುತ್ತೆ. ಸೊ ಈ ಒಂದು ಉದ್ದೇಶಕ್ಕಾಗಿ RBI ಏನ್ ಮಾಡುತ್ತೆ, ಆಗಾಗ್ಗೆ ರೆಪೋ ರೇಟ್ ಅಲ್ಲಿ ಏರಿಳಿತಗಳನ್ನ ಮಾಡ್ತಾ ಇದೆ.